ಅಂತವನು ಅದು ಒಂದು ಹುದ್ದೆ ಅಷ್ಟೇ, ಕೂತ್ಕೊಳ್ಬೇಕು, ರಿಟೈರ್ ಆಗಬೇಕು. ಆದರೆ ಅನಿವಾರ್ಯವಾಗಿ ಎರಡೇ ಎರಡು ವಿಷಯಗಳನ್ನು ಪ್ರಸ್ತಾಪಿಸ್ತೀನಿ ಅಷ್ಟೇ. ಈಗ ಅಡುಗೆ ಮನೆಗೆ ಇಂಗ್ಲೀಷ್ ಪ್ರವೇಶಿಸಿಬಿಟ್ಟಿದೆ. ಹಾಗಾಗಿ ಈಗ ನಾವು ನಮ್ಮ ಭಾಷೆಯ ಉಳಿಸ್ಕೊಳ್ತಕ್ಕಂಥ ಗುರುತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಅದು ಮಕ್ಕಳಿಂದ ಆರಂಭ ಆಗಬೇಕಾಗಿದೆ. ಈಗ ಮಕ್ಕಳನ್ನು ನಾವಿಲ್ಲಿ ಕೂತು ವಯಸ್ಸಾದಷ್ಟೇ ಚರ್ಚೆ ಮಾಡ್ತಿದ್ದೀವಿ ಮಕ್ಕಳ ಸಾಹಿತ್ಯ, ಕನ್ನಡ ಸಾಹಿತ್ಯ ಅಂತ. ನನಗೆ ಗೊತ್ತಿದ್ದಾಗೆ ಯಾವ ಮಕ್ಕಳು ಕನ್ನಡದ ಪುಸ್ತಕಗಳನ್ನು ಓದ್ತಾ ಇಲ್ಲ. ಬಹಳ ಗುರುತರವಾದ ಒಂದು ಸಮಸ್ಯೆ ಇದು. ಇದಕ್ಕೆ ನಾವು ಪರಿಹಾರ ಹುಡುಕಕ್ಕೆ ಪ್ರಯತ್ನನಾದರೂ ಮಾಡಬೇಕಲ್ವಾ? ಈಗ ಮಕ್ಕಳ ಸಾಹಿತ್ಯ ಅಂದರೆ ಮೊದಲಿಂದಲೂ ಪ್ರಾಣಿಗೆ ಸಂಬಂಧಿತವಾದ ಸಾಹಿತ್ಯವೇ. ಈಗ ನಮ್ಮ ಬಸು ಸಾಹೇಬರು ಹೇಳಿದರು, ಮೇಡಮ್ ಅವ್ರು ಹೇಳಿದರು, ನಮ್ಮ ಇನ್ನೊಬ್ಬ ಗೆಳೆಯರು ಹೇಳಿದರು, ಪ್ರಾಣಿ ಇಲ್ಲದೆ ಸಾಹಿತ್ಯ, ಮಕ್ಕಳ ಸಾಹಿತ್ಯ ಇಲ್ಲ. ಆದರೆ ಆ ಪ್ರಾಣಿನ ಹೇಗೆ ಬೆಳೆಸ್ಕೊಳ್ಬೇಕಾಗಿದೆ? ಪಂಚತಂತ್ರದಲ್ಲೂ ಪ್ರಾಣಿ ಬರ್ತದೆ. ನಾವು ಶಿಶು ನೋಡಿ, ಶಿಶುಪ್ರಾಸಗಳಷ್ಟೇ ಮಕ್ಕಳ ಸಾಹಿತ್ಯ ಅಂತಕ್ಕಂಥ ಒಂದು ಭ್ರಮೆಯಲ್ಲಿದ್ದೇವೆ. ನಾವು 18 ವರ್ಷದ ತನಕ ಸಾಹಿತ್ಯದ ಮೂಲಕ ಆಕರ್ಷಿಸದೇ ಇದ್ದರೆ ಭಾಷೆ ಸತ್ತೋಗುತ್ತೆ. 18 ವರ್ಷದವರೆಗೂ ಅವನಿಗೆ ಆಕರ್ಷಿಸಬೇಕಾಗಿದೆ. ಏನು ಮಾಡಬೇಕಾಗಿದೆ ನಾವು? ಇಂಗ್ಲೀಷಿನಲ್ಲಿ ಇಲ್ಲದನ್ನು ನಾವು ಕನ್ನಡದಲ್ಲಿ ಕೊಡಬೇಕಾಗಿದೆ. ಬಹಳ ಮುಖ್ಯವಾದ ಒಂದು ಸಂಗತಿ ನಾವು ಜ್ಞಾಪಕ ಇಟ್ಕೋಬೇಕು. ಇಲ್ಲೇ ನೋಡಿ, ಪಂಚತಂತ್ರದ ಮೊದಲಿಂದಲೂ ಪ್ರಾಣಿಗಳನ್ನ ಉಪಯೋಗಿಸ್ಕೊಂಡೇ ಬಂದಿದ್ದಾರೆ. ಯಾಕೆ ಮಕ್ಕಳ ಸಾಹಿತ್ಯದಲ್ಲಿ ಪ್ರಾಣಿಗಳು ಮುಖ್ಯ ಅಂದರೆ ಅಲ್ಲಿ ಒಂದು ಥ್ರಿಲ್ ಇರುತ್ತೆ. ಆ ವಯಸ್ಸಿಗೆ ಒಂದು ಥ್ರಿಲ್ ಬೇಕಾಗುತ್ತೆ, ಒಂದು ಕುತೂಹಲ ಇರುತ್ತೆ ಮಕ್ಕಳಿಗೆ. ಆ ಕುತೂಹಲನ ನಾವು ಭಾಷೆಯ ಮೂಲಕ, ಸಾಹಿತ್ಯದ ಮೂಲಕ ತಣಿಸ್ಬೇಕಾಗತ್ತೆ. ಜಂಗಲ್ ಬುಕ್ ಅಲ್ವಾ, what is ಆ ಜಂಗಲ್ ಬುಕ್ಕು, ಪಂಚತಂತ್ರಗಳು ಅಲ್ಲಿಂದ ಇಲ್ಲಿವರೆಗೆ ಉಳಿದಿವೆ. ಮಧ್ಯದಲ್ಲಿ ಬರೆದರವು ಯಾಕೆ ಹೋಗ್ತಾ ಇವೆ, ಮರೆತು ಹೋಗ್ತೀವಿ. ನಾನು ಮಕ್ಕಳು ಏನು ಓದ್ತಾರೆ ಅಂತ ತುಂಬ ತಲೆ ಕೆಡಿಸ್ಕೊಂಡೆ. ಮಕ್ಕಳು ಓದೋದನ್ನೆಲ್ಲ ಇಂಗ್ಲೀಷ್ ಸಾಹಿತ್ಯ ಓದಿದೆ. ಒಂದು ಫ್ಯಾಂಟಸಿ ಬೇಕು ಈಗಿನ ಮಕ್ಕಳಿಗೆ, ಒಂದು ಫ್ಯಾಂಟಸಿ ಬೇಕು. ಆ ಫ್ಯಾಂಟಸಿ ಮೊದಲು ನಮ್ಮಲ್ಲಿ ಕ್ರಿಯೇಟ್ ಮಾಡಿರಲಿಲ್ಲ ಅಂತಿಲ್ಲ.
ಐರಾವತ ಅನ್ನೋ ಒಂದು ಆನೆ ಅವನು ಬಾಣದ ಮೆಟ್ಲು ಕಟ್ಟಿಬಿಟ್ಟು ಕೆಳಗಿಳಿದ್ದ. ಮಕ್ಕಳು ಎಂಥ ಅದ್ಭುತವಾದ ಕಲ್ಪನೆಯಲ್ಲಿ ಮುಳುಗ್ತಾರೆ ಅದನ್ನು ಹೇಳಿದರೆ, ಅವನ ಕಲ್ಪನಾ ಶಕ್ತಿ ಹೇಗೆ. ಅಷ್ಟೇ ಯಾಕೆ, ಒಂದು ಕಂಬ ಒಡೆದು ನರಸಿಂಹ ಹೊರಗೆ ಬಂದ ಅಲ್ವಾ? ಆ ಒಂದು ಕಂಬದಿಂದ ಒಂದು ಪ್ರಾಣಿ ಮತ್ತು ಮನುಷ್ಯ ಎರಡನ್ನೂ ಸೇರಿಸಿದ ಒಂದು ರೂಪ ಹೊರಗೆ ಬಂತು. ಮಗುವಿನ ಕಲ್ಪನೆ ಬಹಳ. ಅಷ್ಟೇ ಯಾಕ್ರಿ, ಒಂದು ಕೋತಿ ಸಮುದ್ರ ಹಾರ್ತು ಅಲ್ವಾ? ಅದಾದ ಮೇಲೆ ನಮ್ಮ ಶಿವ ತಲೆಯಿಂದ ನೀರು ಚಿಮ್ಮಿಸ್ಕೊಂಡು ಓಡಾಡ್ತಾನೆ. ಮಕ್ಕಳಿಗೆ ಇಂಥ ಒಂದು ಅದ್ಭುತ ಚಿತ್ರಗಳನ್ನು ಕೊಟ್ಟರು ಅವರು. ಅದು ನಮ್ಮ ಧಾರ್ಮಿಕ ಇದರಲ್ಲಿ ಅದನ್ನು ತೆಕ್ಕೆ ಹಾಕ್ಕೊಂಡ್ಬಿಟ್ವಿ. ಮಕ್ಕಳಿಗೆ ಆ ಫ್ಯಾಂಟಸಿ ಅನ್ನೋದು ಕಳೆದು ಹೋಗಿಬಿಡ್ತು. ಆ ಫ್ಯಾಂಟಸಿ ಬೇಕಾಗಿದೆ ಈಗ. ಆ ಫ್ಯಾಂಟಸಿಯನ್ನು ನಾವು ಕನ್ನಡದಲ್ಲಿ ಇಂಗ್ಲೀಷ್ನವರಿಗಿಂತ ಹೆಚ್ಚು ತೀವ್ರವಾಗಿ ಅನುಭವಿಸ್ತಕ್ಕಂಥ ಒಂದು ಫ್ಯಾಂಟಸಿಯನ್ನು ಕ್ರಿಯೇಟ್ ಮಾಡಬೇಕಾಗಿದೆ. ಅದಕ್ಕಾಗಿಯೇ ಮಕ್ಕಳ ಸಾಹಿತ್ಯದಲ್ಲಿ ಪ್ರಾಣಿ, ಇಡೀ ವಿಶ್ವದಲ್ಲೇ ಪ್ರಾಣಿಗಳಿರ್ತಕ್ಕಂಥ ಪ್ರದೇಶಗಳು ಬೆರಳೆಣಿಕೆಯಷ್ಟು. ನಾನು ಮನೆ ಹತ್ರ ಮುಂಗ್ಸಿ ನೋಡ್ತೇನೆ, ಮನೆ ಹತ್ರ ಕೆಂದಳಿಲ್ ನೋಡ್ತೇನೆ, ಅಳಿಲ್ ನೋಡ್ತೇನೆ. ನಮಗೆ ಅವಕಾಶಗಳಿದೆ. ಪ್ರಾಣಿಗಳನ್ನು ನಾವು ನೋಡ್ತೇವೆ, ಅದ್ರ ಜೊತೆ ಬದುಕ್ತೇವೆ. ಹಾಗಾಗಿ ಆ ಫ್ಯಾಂಟಸಿಯನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ಅವಕಾಶ ಇದೆ. ಆ ಅವಕಾಶ ನಾವು ಪಶುವೈದ್ಯರು ಬಳಸ್ಕೋಬೇಕಾಗಿದೆ. ಒಂದು ಮಗು ಒಂದು ನಾಯಿಯನ್ನು ಹೇಗೆ ಪ್ರೀತಿಸುತ್ತೆ, ಒಂದು ಹಸುವಿನ ಕರುವನ್ನು ಹೇಗೆ ಪ್ರೀತಿಸುತ್ತೆ, ಅದೆಲ್ಲ ಚಿತ್ರಿಸಬೇಕಾಗಿದೆ. ಆ ಚಿತ್ರಣವನ್ನು ನಾವು ಮಾಡಬೇಕು. ಈ ಪತ್ತೇದಾರಿ ಕಾದಂಬರಿಗಳು ಒಂದು ಕಾಲದಲ್ಲಿ ಯುವಕರನ್ನು ತುಂಬ ಆಕರ್ಷಿಸಿದ್ದು. ನಾವೆಲ್ಲ ಪತ್ತೇದಾರಿ ಕಾದಂಬರಿ ಮೂಲಕನೇ ಕನ್ನಡ ಸಾಹಿತ್ಯ ಪ್ರವೇಶಿಸಿದ್ದು. ಏನೋ ಸಾಹಿತ್ಯದ ವಿದ್ಯಾರ್ಥಿಗಳು ನಿಜವಾದ ಸಾಹಿತ್ಯದ ಮೂಲಕ ಪ್ರವೇಶಿಸಿರ್ಬೋದು. ನಮ್ಮಂಥವರು ಪತ್ತೇದಾರಿ ಕಾದಂಬರಿ ಅವ್ರನ್ನ ಇದ್ದಕ್ಕಿದ್ದಂಗೆ ನೆಗ್ಲೆಕ್ಟ್ ಮಾಡಿಬಿಟ್ವಿ. ಈಗ ಬೇರೆ ರೀತಿಯ ಪತ್ತೇದಾರಿ ಕಾದಂಬರಿಗಳನ್ನು ಇಂಗ್ಲೀಷಿನಲ್ಲಿ ಇಲ್ಲದೇ ಇರತಕ್ಕಂಥ ಪ್ರಾಣಿಗಳನ್ನು ಉಪಯೋಗಿಸಿಕೊಂಡು ಪತ್ತೇದಾರಿ ಕಾದಂಬರಿಗಳನ್ನು ಬರೆಯತಕ್ಕಂಥ ಅವಶ್ಯಕತೆ ಇದೆ. ಹಾಗಾಗಿ ನನ್ನ ಮಿತ್ರರಲ್ಲಿ ನಾನು ಪ್ರಾರ್ಥಿಸ್ತೇನೆ, ದಯಮಾಡಿ ಅಂಥ ಕಾದಂಬರಿಗಳನ್ನು ಬರೆಯಲು ಪ್ರಯತ್ನ ಪಡಿ. ಫೇಲ್ಯೂರ್ ಆಯಿತು ಅಂತ ಯೋಚನೆ ಮಾಡಬೇಡಿ. ನಾನು ಒಂದೇ ಪುಸ್ತಕ ಅಥವಾ ಅವರು ಮೊದಲನೇದಕ್ಕೆ ಏನು ಫೇಮಸ್ ಆಗಿರಲಾರರು, ಮೇಡಮ್ ಅಷ್ಟೇ ಮೊದಲನೇ ಕವನದ ಸಂಕಲನದಿಂದಲೇ ಏನು ಫೇಮಸ್ ಆಗಿರಲಾರರು. ಮೊದಲು ನಾವು ಬರೀಲಿಕ್ಕೆ ಆರಂಭ ಮಾಡಬೇಕಾಗಿದೆ. ಆ ಆರಂಭ ತಾವು ಮಾಡಿ ಅಂಥೇಳಿ, ಮತ್ತು ಇದುವರೆಗೆ ನಮ್ಮ ಬಸು ಸರ್ ಕನ್ನಡ ಸಾಹಿತ್ಯದಲ್ಲಿ ಪ್ರಾಣಿಗಳ ಬಗ್ಗೆ ತುಂಬ ಮಕ್ಕಳ ಸಾಹಿತ್ಯದಲ್ಲಿ ಹೇಳಿದರು. ಭಾಳ ಮರೆತ ಕೆಲವು ಕವಿಗಳನ್ನು ಮೇವುಂಡಿ ಮಲ್ಲಾರಿಯವ್ರನ್ನ ಜ್ಞಾಪಿಸ್ಕೊಂಡ್ರು. ಅಂಥ ಕೆಲಸ ಆಗಬೇಕಾಗಿದೆ. ನಾವು ಯೂಶಲಿ ಏನು ಈಗ ನಡೀತಿರ್ತಕ್ಕಂಥ, ಈಗ ಚಾಲ್ತಿಯಲ್ಲಿರ್ತಕ್ಕಂಥವ್ರದ್ದು ಮಾತಾಡ್ತಿದ್ದೀವಿ. ಹಿಂದೆ ಎಂದೋ ಒಂದಿನ ಬರೆದು ಅವರ ಉದ್ದೇಶ ಹೇಗಿತ್ತು. ಈಗ ನಮ್ಮ ಉದ್ದೇಶ ಯಾವ್ದಾರು ಅಕಾಡೆಮಿಕ್ ಪ್ರೈಸ್ ಬರಲಿ ಅಂಥೇಳಿ ಬರಿತಿದ್ದೀವಿ. ಆವಾಗ ಅಕಾಡೆಮಿಗಳೇ ಇಲ್ಲದ ಕಾಲದಲ್ಲಿ ಅವರೆಲ್ಲ ಬರೆದಿದ್ದಾರೆ. ಅಂಥವ್ರನ್ನೆಲ್ಲ ಜ್ಞಾಪಿಸ್ಕೊಂಡಿದ್ದಾರೆ. ಅವರಿಗೆ ವಂದನೆಗಳು ಮತ್ತು ತಮ್ಮೆಲ್ಲರಿಗೂ ವಂದನೆಗಳನ್ನು ಮುಗಿಸ್ತಾ ಅಲ್ಲಿಗೂ ನಾವು 10 ನಿಮಿಷ ಜಾಸ್ತಿ ತಗೊಂಡಿದ್ದೇವೆ. ನಾನು ನಮ್ಮ ಆರ್ಗನೈಸರ್ನ ಕ್ಷಮೆ ಕೇಳಿ ಸಭೆಯನ್ನು ಮುಕ್ತಾಯ ಮಾಡಿ ಅಂತ ಹೇಳಿ ಬೇಡ್ತೀನಿ.